ಮಳೆಗಾಗಿ ಆಕಾಶ ನೋಡುವ ರೈತರು, ಮಳೆಗಾಗಿ ಕಪ್ಪೆಗಳ ಮದುವೆ ಮೊರೆ ಹೋದ ಗ್ರಾಮಸ್ಥರು. ಭಾರತವು ಹಳ್ಳಿಗಳ ದೇಶ. ಇಲ್ಲಿ ಹಲವು ನಂಬಿಕೆಗಳು, ಆಚರಣೆಗಳು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತವೆ. ಆಧುನಿಕ ವಿದ್ಯಮಾನದಲ್ಲೂ ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಇನ್ನೂ ನಂಬಿಕೆ ಸಂಪ್ರದಾಯಗಳು ಇನ್ನೂ ಜೀವಂತವಾಗಿವೆ ಎನ್ನುವುದಕ್ಕೆ ಈ ಆಚರಣೆ ಸಾಕ್ಷಿಯಾಗಿದೆ. ನಮ್ಮ ಮಾನ್ವಿ ತಾಲೂಕಿನ ನಿರ್ಮಾನಿ ಗ್ರಾಮದಲ್ಲಿ ಗ್ರಾಮದ ಮಹಿಳೆಯರು ಮಳೆಗಾಗಿ ಕಪ್ಪೆಗಳ ಮದುವೆ ಮಾಡಿ ಜನಪದ ಹಾಡುಗಳನ್ನು ಹಾಡುತ್ತಾ ಗ್ರಾಮದ ದೇವಸ್ಥಾನಗಳಿಗೆ ತೆರಳಿ ಮಳೆಗಾಗಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಮನೆಯಲ್ಲಿನ ಒಣಕೆಗೆ ಜೋಡಿ ಕಪ್ಪೆಗಳನ್ನು ಕಟ್ಟಿ ಬೇವಿನ ಎಲೆಗಳಿಂದ ಸಿಂಗರಿಸಿ ಹುಡುಗ ಮತ್ತು ಹುಡುಗಿ ಒಣಕೆಯನ್ನು ಭುಜದ ಮೇಲೆ ಇಟ್ಟುಕೊಂಡು ಗ್ರಾಮದ ಮನೆ ಮನೆಗೆ ತೆರಳಿ ನೀರನ್ನು ಹಾಕಿಸಿಕೊಂಡು ಜನರು ನೀಡಿದ ಕಾಣಿಕೆಯನ್ನು ಸಂಗ್ರಹಿಸಿ ಪ್ರಸಾದ ಎಂದು ತಯಾರಿಸಿ ದೇವರಿಗೆ ನೈವೇದ್ಯ ನೀಡಿ ಸೋಬಾನೆ ಹಾಡುಗಳನ್ನು ಹಾಡಿದರು.
ಒಗ್ಗರೆ ಪುಟಿನಾಡೆ ಮಕ್ಕಳ ಕಬ್ಬಟಲ ಚರಲೆ, ಮಕ್ಕಳ ಕಿಟಕೆಟೆ ಮತ್ತಾರಿಗೆ ಹೇಳಲೆ ಅಪ್ಪಯ್ಯ ಮಳೆ ಕರುಣಿಸೆ. ಮಕ್ಕಳ ಕಿಟಕೆಟೆ ಮತ್ತಾರಿಗೆ ಹೇಳಲೆ ಅಪ್ಪಯ್ಯ ಮಳೆ ಕರುಣಿಸೆ. ತಾಳೆ ಮೊಗಲೆ ಮಾರೆ ಬಡವರು ಯಾಳೆ ಹೋಗ್ಯದ್ದಾರಲ್ಲೇ.
ರೈತರು ಮುಂಗಾರು ಮಳೆ ನಂಬಿ ತಮ್ಮ ಜಮೀನಿನಲ್ಲಿ ಸೂರ್ಯಕಾಂತಿ, ಹತ್ತಿ, ಮೆಣಸಿನಕಾಯಿ, ಜೋಳ, ಸಜ್ಜೆ ಸೇರಿದಂತೆ ವಿವಿಧ ಬೆಳೆಗಳನ್ನು ಬಿತ್ತನೆ ಮಾಡಿದ್ದಾರೆ. ಆದರೆ ಸಮಯಕ್ಕೆ ಸರಿಯಾಗಿ ಪುಷ್ಯ ಮಳೆ ಬರದೇ ಇರುವುದರಿಂದ ರೈತರು ಕಂಗಾಲಾಗಿದ್ದರಿಂದ ಕಪ್ಪೆಗಳ ಮದುವೆ ಮಾಡಿದರೆ ಮಳೆ ಬರುತ್ತದೆ ಎನ್ನುವ ನಂಬಿಕೆಯಿಂದ ಗ್ರಾಮದ ದುರ್ಗಮ್ಮ, ಅಮರಮ್ಮ, ರೇಣಮ್ಮ, ಯಲ್ಲಪ್ಪ, ಹುಲಿಗೆಮ್ಮ, ಶಿವಮ್ಮ, ಗುವಮ್ಮ, ಮಾರಮ್ಮ ಸೇರಿದಂತೆ ಬಾಲಯ್ಯ, ತಾಯಮ್ಮ ಜನಪದ ಹಾಡುಗಳನ್ನು ಹಾಡಿ ಮಳೆಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು.